ಆಕತಿ. ಇನ್ನೊಂದ್ ದಿವ್ಸ ಅಟ್ಟ ಮೀಟಿಂಗ್ ಮಾಡೋಣ ನಾವ. ಜಯ ಅವ್ರ ಪರವಾಗಿರ್ಲಿ, ನಮ್ಮ ನಿಮ್ಮ ಎಲ್ಲರ ಅದೃಷ್ಟ ಅಂತ ವ್ಯಕ್ತಿಗಳು ಸಿಕ್ಕಾರ ನಾವ್ ಯಾವತ್ತೂ ಕಳ್ಕೋದು ಬೇಡ ಬಂಧುಗಳೇ. ಇಂಥ ಒಂದ್ ಎರಡು ಮಾತನ್ನ ಹೇಳಾಕ, ಆದ್ರೆ ಇನ್ನೊಂದ್ ಮಾತು ಹೇಳ್ಬಿಡ್ತೇನೆ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ. ನಾವೆಲ್ಲರೂ ಮಾರಾಯ ರಗಡು ಉದ್ಧಾರ ಹಾಕಾರ, ನಮ್ ರೈತರಿಗೆ ಹೆಲ್ಪ್ ಮಾಡ, ದರ ಹೆಚ್ಚು ಮಾಡ. ಅದಕ್ಕೆ ದಯವಿಟ್ಟು ಬಂಧುಗಳೇ, ನಾ ಮೋದಿ ವಿರೋಧ ಮಾತಾಡ್ತಾನೆ ಅಂತ ತಿಳ್ಕೊಬೇಡ್ರಿ, ಸುಖದಿಂದ ಬಾಳಕ್ ಸಾಧ್ಯ ಐತಿ. ದಯವಿಟ್ಟು ನಾವು ನೀವೆಲ್ಲರೂ ಕೂಡಿ ಒಕ್ಕಟದಿಂದ ಹೋರಾಟ ಮಾಡೋಣ, ಜಯ ನಮ್ಮದು ಆಕೈತೆ ಅನ್ನೋ ಮಾತನ್ನ ಹೇಳ್ತಾ ನಾನು ಒಂದೆರಡು ಮಾತಿಗೆ ವಿದಾಯ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಹೇಳ್ತಾ ಈಗ ನಮ್ಮ ತೋರಿ ಅಜಾರ್.
ಈ ನಮ್ಮ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಂಯುಕ್ತ ಸಿದ್ದಗೌಡ ಮೋದಿಯವರೇ ಬೆಳಗಾವಿಯಿಂದ, ND Vasanthakumar ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ರೈತ ಸಂಘದ, ಗೋಪಾಲ್ ಪಾಪೇಗೌಡ ಅವರೇ ಕಾರ್ಯದರ್ಶಿ ಕರ್ನಾಟಕ ರಾಜ್ಯ ರೈತ ಸಂಘ, MLK Naidu ಅವರೇ ಕಾರ್ಯದರ್ಶಿಗಳು, ರವಿ ಮಂಡ್ಯದಿಂದ ಹಾಗೂ ಮಂಡ್ಯದ ಮುಖಂಡರು ಶಂಕರಪ್ಪ ತುಮಕೂರಿಂದ, ಬಾಂಬ್ ನಿಗ್ರಹದ ಅವರು ಇವತ್ತು ರಜಾ ಹಾಕಿ ಹೋರಾಟದಲ್ಲಿ ಭಾಗವಹಿಸಲಿಕ್ಕೆ ಬಂದಾರೆ, ಅವರಿಗೂ ಕೂಡ ಒಂದು ಅಭಿನಂದನೆಗಳು ಸಲ್ಲಿಸ್ತೀನಿ. ಸುರೇಶ್ ಹುಡೇದ್ ಗದಗ ಜಿಲ್ಲೆಯಿಂದ, ಬೆಳಗಾವಿಯಿಂದ ಬಸವರಾಜ್ ಮೊಕಾಶಿ. ಈ ಒಂದು ಹೋರಾಟಕ್ಕಾಗಿ ಎಲ್ಲ ಸಂಯುಕ್ತ ಹೋರಾಟದ ಎಲ್ಲ ಮುಖಂಡರು ಬಂದು ಭಾಗವಹಿಸಿದ್ದಕ್ಕ ಈ ವೇದಿಕೆ ಮುಖಾಂತರ ಅವರಿಗೊಂದು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಈಗ ರಾಜ್ಯಾಧ್ಯಕ್ಷರಾದಂತ ಬಡಗಲಪುರ ನಾಗೇಂದ್ರ ಅವರು ಒಂದೆರಡು ಮಾತನ್ನ ಮಾತಾಡ್ಬೇಕಂತ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಇಲ್ಲ ಸಾಲ್ತಾನೆ, ಇನ್ನೂ ನಡೀತದೆ ವಿಧಾನಸೌಧದಲ್ಲಿ, ಇನ್ನೂ ಕೂಗ್ಬೇಕು ದನಿ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಮತ್ತು ಕೃತಜ್ಞತೆಯನ್ನ ಅರ್ಸಕ್ಕೆ ಇಚ್ಛೆ ಪಡ್ತೀನಿ. ಈ ಹೋರಾಟದ ನೇತೃತ್ವ ವಹಿಸಿರುವಂತ ಶಶಿಕಾಂತ್ ಗುರೂಜಿಯವರೇ, ಗೆಳೆಯ ಚೂನಪ್ಪ ಪೂಜಾರಿ ಅವರೇ, ನಿಮಗೆ ಪರಿಚಯ ಮಾಡಿಕೊಟ್ರು. ಸಂಯುಕ್ತ ಹೋರಾಟ ಅಂದ್ರೆ 42 ಸಂಘಟನೆಗಳು ಸೇರಿ ರಚನೆ ಮಾಡ್ಕೊಂಡಿರುವಂತ ಒಂದು ಸಂಯುಕ್ತ ಕಿಸಾನ್ ಮೋರ್ಚಾ ಕೇಂದ್ರದಲ್ಲಿ ಡೆಲ್ಲಿಲಿ ಏನಿದೆ ಅದರ ಭಾಗವಾಗಿದೆ. ಅಲ್ಲಿ ರೈತ ಚಳವಳಿ ಇದೆ, ದಲಿತ ಚಳವಳಿಗಳಿದ್ದಾವೆ, ಕಾರ್ಮಿಕ ಚಳವಳಿಗಳಿದ್ದಾವೆ, ಮಹಿಳಾ ಚಳವಳಿಗಳಿದ್ದಾವೆ, ಪ್ರಗತಿಪರ ಸಂಘಟನೆಗಳಿದ್ದಾವೆ, ವಿದ್ಯಾರ್ಥಿ ಯುವಜನ ಸಂಘಟನೆಗಳಿದ್ದಾರೆ.
ದೇವನಹಳ್ಳಿ ವಿಚಾರ ನೀವು ನೋಡಿದ್ರಲ್ಲ, ದೇವನಹಳ್ಳಿ ವಿಚಾರ ನೀವು ಹೆಂಗ್ ಹೋರಾಟ ಮಾಡ್ತೀರಿ ಅದೇ ರೀತಿ ಗಟ್ಟಿತನದಿಂದ ಹೋರಾಟ ಮಾಡಿ ಈಗ ಒಂದು 4-5 ದಿನದ ಜಯ ಗಳಿಸ್ತೋ. ಆ ಹೋರಾಟದ ಮುಖಂಡರಲ್ಲಿ ಪ್ರಮುಖರಾದಂಥವ್ರು DH Poojar ಅವರು ಬಂದಿದ್ದಾರೆ, ಸಿರಿಮನೆ ನಾಗರಾಜ್ ಅವರು ಬಂದಿದ್ದಾರೆ, ನಮ್ಮ ಬೆಳಗಾವಿನೇ ಆದಂತ ಬೆಳಗಾವಿಯಂತ ಸಿದ್ದನ ಗೌಡ ಮೋದಿ ಅವರು ಬಂದಿದ್ದಾರೆ, ದೂರದ ಜಿಲ್ಲೆಯಿಂದ ಮಂಡ್ಯ.